ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಶರಣೋ ನತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಕಾಟಕೋಪನಿಷತ್ತಿನಲ್ಲಿ ನಿನ್ನೆ ದಿವಸ ಕೇಳಿದ ಹಾಗೆ ಮೂರು ವರಗಳನ್ನ ಕೇಳಿದ್ದಾನೆ. ಆ ಮೂರು ವರಗಳಲ್ಲಿ ಮೊದಲ ಎರಡು ವರದ ಬಗ್ಗೆ ಇಲ್ಲಿ ತಿಳಿಸ್ತಾರೆ. ಮೊದಲು ಎರಡು ವರಗಳನ್ನು ಏನ್ ಕೇಳಿದ್ದಾನೆ? ನಚಿಕೇತ ವೈವಸ್ವತನಿಗೆ ಕೇಳಿರುವಂತಹ ಅತ್ಯದ್ಭುತವಾದ ವರಗಳು ಯಾರೂ ಯಾವತ್ತೂ ಕೇಳಲಿಕ್ಕೆ ಸಾಧ್ಯ ಇಲ್ಲ, ಅಂತಹ ವರಗಳನ್ನು ಕೇಳಿದ್ದಾನೆ. ನೀವು ನನಗೆ ಕೊಡಬೇಕಾಗಿರುವಂತಹ ಮೊದಲನೇ ವರ ಏನು ಅಂತ ಕೇಳಿದ್ರೆ, ನಾನು ನಮ್ಮ ತಂದೆಯ ಕೋಪಕ್ಕೆ ಗುರಿಯಾಗಿ, ನನ್ನ ತಂದೆ ಹೇಳಿದ್ರು ನಿನ್ನನ್ನು ಯಮದೇವರಿಗೆ ಶಾಪ ಕೊಡ್ತೀನಿ ಅಂತ ಹೇಳಿ ಕೊಟ್ಟಿದ್ದಾರೆ ದಾನವನ್ನಾಗಿ. ಹಾಗಾಗಿ ನನ್ನ ತಂದೆಯ ನನ್ನ ಮಾತಿನ ಯಥಾರ್ಥವಾದ ಅಭಿಪ್ರಾಯ ಅವರಿಗೆ ತಿಳಿಯದೆ ನನಗೆ ಅನಿಷ್ಟವನ್ನ ಉಂಟು ಮಾಡಬೇಕೆಂದು ಸಂಕಲ್ಪ ಮಾಡಿ ನನಗೆ ಶಾಪ ಕೊಟ್ಟಿದ್ದಾರೆ. ನನ್ನ ಉದ್ದೇಶ ಒಳ್ಳೆಯ ಹಸುಗಳನ್ನು ದಾನ ಕೊಡ್ಲಿ ಅನ್ನೋ ಉದ್ದೇಶ. ಹಾಗಾಗಿ ನನ್ನ ತಂದೆಯ ಅನಿಷ್ಟ ಸಂಕಲ್ಪ ಅದು ನಾಶ ಆಗಿ ಹೋಗ್ಲಿ, ಶಾಂತವಾದ ಮನಸ್ಸಿನಿಂದ ನನ್ನನ್ನ ಸ್ವೀಕಾರ ಮಾಡೋ ಹಾಗಾಗಿ, ನನ್ನ ಮೇಲೆ ಪ್ರೀತಿಯನ್ನ ಮಾಡೋ ಹಾಗ್ಲಿ. ನಾನ್ ತಿರುಗಿ ಹೋಗ್ತೀನಲ್ಲ ಇಲ್ಲಿಂದ, ಹೋದಾಗ ನನ್ನನ್ನ ಪ್ರೀತಿಯಿಂದ ಕರೆದು ಮಾತಾಡಿಸ್ಲಿ. ನನ್ನ ಮಾತಲ್ಲ ಓದ್ಬಿಡ್ತೀನಿ ಶ್ಲೋಕದಲ್ಲಿ. ಶಾಂತಃ ಸಂಕಲ್ಪ ಸುಮನ ಯಥಾ ಸ್ಯಾತ್ ವೀತರ್ ಮನ್ಯು ಗೌತಮೋ ಅಭಿಮಾವೃತ್ಯೋ ತ್ವತ್ಪ್ರಸೃಷ್ಟಂ ಮಾಭಿವತೆ ಪ್ರತೀತಃ ಏತತ್ರಯಾಣಾಂ ಪ್ರಥಮಂ ವರಂ ವೃಣಿ. ನಾನ್ ತಿರುಗಿ ಹೋದಾಗ ನನ್ನನ್ನ ಚಂದಾಗಿ ಪ್ರೀತಿಯಿಂದ ಮಾತಾಡಿಸ್ಬೇಕು ನನ್ನ ತಂದೆ. ಹಾಗೆ ಮೊದಲನೇ ವರ ಕೊಡ್ರಿ. ಇನ್ನು ಎರಡನೇ ವರ ಸ್ವರ್ಗಾಗ್ನಿಯ ಸ್ವರೂಪವನ್ನ ತಿಳಿಸಬೇಕು ಅಂತ ಕೇಳ್ತಾನೆ. ಇನ್ನು ಮೂರನೇ ವರ, ನಾನು ನಿನ್ನೆ ಹೇಳದ ಹಾಗೆ ಮುಕ್ತ ಜೀವಕರಿಗೆ ನಿಯಾಮಕನಾಗಿರುವಂತಹ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ನನಗೆ ತಿಳಿಸಬೇಕು ಅಂತ ಕೇಳಿದಾಗ ಬಹಳ ಸಂತೋಷ ಆಗತ್ತೆ ಯಾರಿಗೆ? ಯಮದೇವರಿಗೆ. ಕಾರಣ, ಪಿತೃವಿನಲ್ಲಿ ಎಷ್ಟು ಭಕ್ತಿಯನ್ನ ಮಾಡ್ತಾನಲ್ಲಪ್ಪ ಮಗ, ಎಷ್ಟು ತಂದೆ ಮೇಲೆ ಪ್ರೀತಿ ಇದೆ. ಪಿತನೋಳು ಗುರು ಭಾವನೆ ಮುಂದಕ್ಕೆ ಮಕ್ಕಳು ಮಾಡದಿಲ್ಲವೋ. ಮಹಿಪತಿ ದಾಸರು ತಮ್ಮ ಪದ್ಯದಲ್ಲಿ ಒಂದ್ ಕಡೆ ಹೇಳ್ತಾರೆ, ಪಿತನೋಳು ಗುರು ಭಾವನೆ, ತಂದೆಯಲ್ಲಿ ಗುರುವಿನ ಭಾವನೆ, ನನ್ನ ತಂದೆ ನನಗೆ ಗುರು ಅನ್ನುವಂತ ಭಾವನೆಯನ್ನ ಕಲಿಯುಗದ ಜನ ಮಾಡೋದಿಲ್ಲಂತೆ, ಬಿಟ್ಬಿಡ್ತಾರಂತೆ. ಪಿತನೋಳು ಗುರು ಭಾವನೆ ಮುಂದಕ್ಕೆ ಮಕ್ಕಳು ಮಾಡಲಿಲ್ಲವೋ. ನಮ್ಮ ಪುಣ್ಯ ಎಷ್ಟಿದೆ ಅಂದ್ರೆ 10,000 ವರುಷಕ್ಕೆ ಭಾಗೀರಥಿಯು ಬತ್ತಿ ಹೋಗುವಳಂತೆ. ಹುಸಿಯಲ್ಲ ಮಹಿಪತಿ ರಾಯನು ಪೇಳಿದ ಸಾರಿದ ಬೋಧವಿದು. ಎಷ್ಟು ಸುಂದರವಾಗಿ ಮಹಿಪತಿ ದಾಸರು ತಿಳಿಸ್ತಾರೆ ಅಂದ್ರೆ, ನಮ್ ಪುಣ್ಯ ಎಷ್ಟಿದೆ ಅಂದ್ರೆ 10,000 ವರ್ಷ ಆಗಿಬಿಟ್ರೆ ಭಾಗೀರಥಿ ಬತ್ತಿ ಹೋಗ್ತಾಳಂತೆ. ಅಷ್ಟು ಪುಣ್ಯವಂತರು ನಾವೆಲ್ಲ. ಅದನ್ನಿಲ್ಲಿ ತಿಳಿಸ್ತಾರೆ. ತಂದೆ ಮೇಲೆ ಎಷ್ಟು ಭಕ್ತಿ ಪಡ್ತಾನಲ್ಲ ಇವ ನಚಿಕೇತ ಅಂತ ಹೇಳಿ ಸಂತೋಷ ಆಗಿದೆ. ಈ ಒಂದು ಭಾವನೆ, ತಂದೆಯ ಮೇಲೆ ಮಾಡುವಂತ ಭಕ್ತಿ ನಮ್ಮೆಲ್ಲರಿಗೆ ಅನುಕರಣೀಯವಾಗಿರುವಂಥದ್ದು, ಶ್ರೇಯಸ್ಸಿಗೆ ಸಾಧನಭೂತವಾಗಿರುವಂಥದ್ದು. ಎರಡು ಶಬ್ದಗಳನ್ನ ಹೇಳ್ತಾರೆ. ಈ ಎರಡೂ ಶಬ್ದಗಳು ಜೀವನದಲ್ಲಿ ನಮಗೆ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಎರಡು ಶಬ್ದಗಳು ಯಾವುದು, ಅದರ ಬಗ್ಗೆ ವಿವರಣೆಯನ್ನ ನೋಡೋಣ ಇವತ್ತು. ಮೊದಲನೇದಾಗಿ ಶ್ರೇಯಸ್ಸು ಮತ್ತು ಪ್ರೇಯಸ್ಸು ಅಂತ ಎರಡು ಶಬ್ದಗಳಿದ್ದಾವೆ, ಅದನ್ನಿಲ್ಲಿ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿಗಳು ತಮ್ಮ ಖಂಡಾರ್ಥದಲ್ಲೂ ಇದನ್ನು ಹೇಳ್ತಾರೆ. ಶ್ರೇಯ ಪ್ರಶಸ್ತಮಂ ಬ್ರಹ್ಮಜ್ಞಾನಂ ಪ್ರೇಯ ಪ್ರಿಯತಮಂ ದಾರಪತ್ಯಾದಿ ಕಾಮ್ಯಮಾನಂ ವಸ್ತು ಇತಿ. ರಾಯರ ವ್ಯಾಖ್ಯಾನ ಅತ್ಯದ್ಭುತವಾಗಿರುವಂಥದ್ದು. ಆಚಾರ್ಯರ ಕನ್ನಡಿ ಇದ್ದ ಹಾಗೆ ನಮ್ಮ ರಾಯರು ಆಚಾರ್ಯರ ಹೇಳಿರೋ ಮಾತನ್ನ ವಿವರಣೆ ಮಾಡಿ ನಮಗೆ ಮನಸ್ಸು ಮುಟ್ಟೋ ಹಾಗೆ ಬಹಳ ಸುಂದರವಾಗಿ ತಿಳಿಸ್ಕೊಡ್ತಾರೆ. ಶ್ರೇಯಸ್ಸು ಮತ್ತು ಪ್ರೇಯಸ್ಸು ಅಂತ ಅಂತಾರಲ್ಲ, ಇವೆರಡರಲ್ಲಿ ಯಾವುದು ಮುಖ್ಯ, ಯಾವುದು ನಾವು ಸಾಧನೆ ಮಾಡ್ಕೊಳ್ಬೇಕು ಅಂತ ಕೇಳಿದ್ರೆ, ಮೋಕ್ಷಕ್ಕೆ ಸಾಧನವಾದ ಬ್ರಹ್ಮಜ್ಞಾನ ಅದು ಶ್ರೇಯಸ್ಸಾಗಿರುವಂಥದ್ದು. ಐಹಿಕವಾಗಿರುವಂತಹ ಪ್ರೇಯಸ್ಸು ಅಂದ್ರೆ ಪ್ರಿಯತಮಂ ದಾರಪತ್ಯಾದಿ, ಹೆಂಡತಿ ಮಕ್ಕಳು ವಸ್ತು ವಾಹನಗಳು, ಪದಾರ್ಥಗಳು, ವಿಷಯ ಐಹಿಕ ಪದಾರ್ಥಗಳು ಇವೇ ಶ್ರೇಯಸ್ಸು, ಪ್ರೇಯಸ್ಸಾಗಿರುವಂಥದ್ದು. ಜ್ಞಾನಿಗಳಿಗೆ ಅತ್ಯಂತ ಪ್ರಿಯಕರವಾಗಿರುವಂಥದ್ದು ಅದು ಬ್ರಹ್ಮಜ್ಞಾನ, ಅದು ಶ್ರೇಯಸ್ಸನ್ನ ಕೊಡುವಂಥದ್ದು. ಅಜ್ಞಾನಿಗಳಿಗೆ ಪ್ರಿಯವಾಗಿರುವಂಥದ್ದು ಹೆಂಡತಿ, ಮಕ್ಕಳು, ಇವೆಲ್ಲ ಪದಾರ್ಥಗಳು. ಅಂದ್ರೆ ಎರಡು ನಮಗೆ ಗೊತ್ತಾಯ್ತು, ಒಂದು ಶ್ರೇಯಸ್ಸು, ಒಂದು ಪ್ರೇಯಸ್ಸು. ಶ್ರೇಯಸ್ಸನ್ನ ಜ್ಞಾನಿ ಆರಿಸ್ಕೊಂಡ್ರೆ ಪ್ರೇಯಸ್ಸನ್ನ ಅಜ್ಞಾನಿ ಆರಿಸ್ಕೊಳ್ತಾನಪ್ಪ. ಹಾಗಾಗಿ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಜನಕ, ಪ್ರಿಯವ್ರತ ಮೊದಲಾದ ಎಲ್ಲ ಮಹಾರಾಜರುಗಳು ರಾಜರಾಗಿ ರಾಜ್ಯ ಶಾಸನವನ್ನ ಮಾಡ್ತಾ, ಪ್ರಜಾಪಾಲನೆಯನ್ನ ಮಾಡ್ತಾ, ಹೆಂಡತಿ ಮಕ್ಕಳು ಎಲ್ಲರನ್ನ ಜೊತೆಗಿದ್ದಂಥವ್ರು, ಮತ್ತವ್ರು ಜ್ಞಾನಿಗಳಲ್ಲೇನು ಹಾಗಿದ್ರೆ ನೀವೇ ಹೇಳ್ತೀರಿ ಮತ್ತೆ ಹೆಂಡತಿ ಮಕ್ಕಳು ಅವೆಲ್ಲ ಪ್ರೇಯಸ್ಸು ಅಂತ ಅಂತೀರಲ್ಲ ಅಂತ ಕೇಳಿದ್ರೆ ಅದಕ್ಕೆ ಉತ್ತರವನ್ನ ಕೊಡ್ತಾರೆ. ಅನ್ಯತ್ ಶ್ರೇಯೋ ಅನ್ಯದುತೇವ ಪ್ರೇಯಃ ತೇ ಉಭೇ ನೋನಾನಾರ್ಥೇ ಪುರುಷಂ ಸಿನೀತಃ. ಅಂದ್ರೆ ಅವರೆಲ್ಲ ಬ್ರಹ್ಮಜ್ಞಾನಿ ಶ್ರೇಷ್ಠರಾಗಿರುವಂಥವ್ರು. ಸ್ವವಿಹಿತ ವೃತ್ತಿಯ ಭಗವದ್ ಆರಾಧನಮೇವ ಪರಮೋ ಧರ್ಮ ಅಂತ ಹೇಳಿದ ಹಾಗೆ ಸ್ವವಿಹಿತ ವೃತ್ತಿಯಿಂದ ರಾಜನಾಗಿದ್ದಾನೆ. ರಾಜನಾದಾಗಲೂ ರಾಜನಿಗೆ ಬೇಕಾಗಿರುವಂತಹ ಪ್ರಜೆಗಳ ಪಾಲನೆ ಮಾಡೋದು ಅಂತ ಅನ್ನೋದೇನಿದೆ ಅಲ್ಲ, ಅದು ಭಗವಂತನ ಪೂಜೆ ಅಂತ ಮಾಡಿದ್ದಾರೆ. ಹಾಗಾಗಿ ಅವರು ಬ್ರಹ್ಮಜ್ಞಾನಿಗಳು ಅಂತ ಅನ್ಸ್ಕೊಂಡಿದ್ದಾರಪ್ಪ. ಜ್ಞಾನಿಗಳಿಗೆ ಧನ ಮತ್ತು ವನಿತಾದಿಗಳು ವಿಷ್ಣು ಪ್ರೀತಿಕರವಾದ ಸತ್ಕರ್ಮಗಳಿಗೆ ಉಪಯುಕ್ತವಾಗಿರುವಂಥದ್ದು. ಹೆಂಡತಿ ಇದ್ದಾಳೆ, ಹೆಂಡತಿಯನ್ನ ಶಾಸ್ತ್ರ ಏನಂತ ಹೇಳಿದೆ? ಧರ್ಮಪತ್ನಿ ಅಂತ ಕರೆದಿದ್ದಾರೆ, ಕಾಮಪತ್ನಿ ಅಂತ ಕರೆದಿಲ್ಲ. ಧರ್ಮಕ್ಕೆ ಅನುಕೂಲರಾಗಿರುವಂಥವಳು ನಿಜವಾದ ಧರ್ಮಪತ್ನಿ. ಅದನ್ನೆಲ್ಲ ಹೇಳ್ತಾರೆ. ಅಜ್ಞಾನಿಗಳಿಗೆ ಶ್ರವಣಾದಿಗಳು ಐಹಿಕ ಸುಖವನ್ನ, ಪ್ರತಿಷ್ಠೆ ಮುಂತಾದ ಉದ್ದೇಶ ಸಾಧನವಾಗಿರುವಂಥದ್ದು. ಎಲ್ಲಿ ಹೋಗಿದ್ರಿ? ಇಲ್ಲ ಉಪನ್ಯಾಸ ಕೇಳಲಿಕ್ಕೆ ಹೋಗಿದ್ದೆ, ಮತ್ತೆ ಆಚಾರರು ಬೇಜಾರು ಮಾಡ್ಕೊಂತಾರೆ, ಜನ ಅಂತೂ ಯಾರು ಇರೋದಿಲ್ಲ, ಮತ್ ನಾವು ಹೋದ್ರೆ ಸ್ವಲ್ಪ ಸಭೆಗೆ ಗಂಭೀರತೆ ಬರ್ತದೆ, ನಾವು ಬಂದಿದ್ದೀವಿ ಅಂತ ಎಲ್ರಿಗೂ ಗೊತ್ತಾಗ್ತದೆ ಅಂತ ಹೋಗೋರಿದ್ದಾರೆ ಉಪನ್ಯಾಸಕ್ಕೆ. ಅದನ್ನೆಲ್ಲ ಹೇಳ್ತಾರೆ. ಅಜ್ಞಾನಿಗಳು ಶ್ರವಣ ಮಾಡ್ಲಿಕ್ಕೆ ಹೋಗ್ತಾರೆ, ಯಾಕೆ? ತಮ್ಮ ಸುಖಕ್ಕೆ, ಮಂದಿ ಸುಖ ಸರ್ವಾಗಲ್ಲ. ಅದಕ್ಕೆ ಎಚ್ಚರಿಕೆಯನ್ನು ಕೊಡ್ತಾರೆ. ಅಜ್ಞಾನಿಗಳ ಏನು ಈ ಎರಡು ಬಗೆಯ ಸಾಧನೆಗಳೇನಿದ್ದಾವಲ್ಲ ಅವೆಲ್ಲವೂ ವಿಷ್ಣು ಪ್ರೀತಿಕರವಾಗೋದಿಲ್ಲಪಾ, ಅವೆಲ್ಲ ಬಂಧನಕ್ಕೆ ಒಳಗಾಗ್ತಾವೆ. ವಾದಿರಾಜ ಸ್ವಾಮಿಗಳು ತಿಳಿಸ್ತಾರೆ, ಸಂಸಾರ ಮಾರ್ಗವನ್ನ ಕ್ರಮಿಸುವಂತಹ ಜಿಜ್ಞಾಸು ಪಥಿಕ ದಾರಿಯಲ್ಲಿ ಹೋಗುವಂಥವನು ಯಾವಾಗಲೂ ಶ್ರೇಯೋ ಮಾರ್ಗ ಮತ್ತು ಪ್ರೇಯೋ ಮಾರ್ಗ ಅನ್ನುವಂತಹ ಎರಡು ಕವಲುದಾರಿಗಳು ಬರ್ತಾವೆ. ಆಗ ಚೆನ್ನಾಗಿ ಗುರುಗಳ ಮುಖಾಂತರವಾಗಿ ತಿಳಿದಂತಹ ವ್ಯಕ್ತಿ ಶ್ರೇಯಶ್ಚ ಪ್ರೇಯಶ್ಚ ಮನುಷ್ಯ ಮೇತಃ ತೌ ಸಂಪರೀತ್ಯ ವಿವಿನಕ್ತಿ ಧೀರಃ.
ಧೀರನಾಗಿರುವಂಥವನು ಶ್ರೇಯಸ್ಸಿನ ಮಾರ್ಗವನ್ನ ಆರಿಸ್ಕೊಳ್ತಾನೆ. ಅಜ್ಞಾನಿಯಾಗಿರುವಂಥವನು, ಮೂರ್ಖನಾಗಿರುವಂಥವನು, ಮಂದನಾಗಿರುವಂಥವನು ಭೋಗ ಸಾಧನದ ವನ್ನ ಬಯಸಿ ಆ ಸಂಸಾರದ ಚಕ್ರದಲ್ಲಿ ತಿರುಗ್ತಾನೆ. ಶ್ರೇಯೋ ಧೀರೋ ಅಭಿಪ್ರೇಯಸೋ ವೃಣೀತೆ ಪ್ರೇಯೋ ಮಂದೋ ಯೋಗಕ್ಷೇಮಾನ್ ವೃಣೀತೆ. ಈ ಸಂಸಾರದ ಚಕ್ರದಲ್ಲೇ ತಿರುಗಿ ತಿರುಗಿ ಬೀಳ್ತಾನಪಾ. ಅಲ್ರಿ, ಮತ್ತೆ ಈ ಪ್ರಪಂಚದಲ್ಲಿ ದೇಹ ಮತ್ತು ಆತ್ಮ ಬೇರೆ ಆಗಿಲ್ಲ, ಎರಡೂ ಒಂದೇ ಅನ್ನೋಂಥವ್ರದ್ದು ಒಂದು ಸಂಘ ಇದೆ. ಹೇಳ್ತಾರೆ ಅವ್ರು, ಎಲ್ಲಾ ಕಡೆ ಹೇಳ್ತಾರೆ, ನಾನೇ ದೇಹ, ನನ್ನಿಂದನೇ ಎಲ್ಲ, ದೇಹದೊಳಗೆ ನಾನಿದ್ದೇನೆ, ಎಲ್ಲ ಕಡೆ ಹೇಳ್ಕೊಂಡು ಬರ್ತಾರೆ. ಅದರಲ್ಲಿ ಚಾರ್ವಾಕರು ಭಾರಿ ಪ್ರಮುಖರಾಗಿರುವಂಥವ್ರು. ದೇಹದಿಂದ ಭಿನ್ನವಾಗಿರುವಂತ ಆತ್ಮ ಅನ್ನೋದಿಲ್ಲೇ ಇಲ್ಲ. ದೇಹವನ್ನ ಸುಟ್ಟು ಹಾಕಿದ ಮೇಲೆ ಮತ್ತೆಲ್ಲವನು ಹುಟ್ಟಿ ಬರ್ತಾನೆ ಅಂತಾರೆ. ಭಸ್ಮೀಭೂತಸ್ಯ ದೇಹಸ್ಯ ಪುನರಾಗಮನಂ ಪರಾಗಮನಂ ಕುತಃ. ಅವ್ರು ಹೇಳುವಂತಹ ತತ್ವ, ಚಾರ್ವಾಕರು ಹೇಳುವಂಥದ್ದು, ದೇಹನೇ ಸುಟ್ಟು ಹೋದ ಮೇಲೆ, ಭಸ್ಮಭೂತ ಆಗಿ ಹೋದ ಮೇಲೆ ಇನ್ನು ಮತ್ತೆ ಹುಟ್ಟಿ ಬರುವಂಥದ್ದು ಎಲ್ಲಿ? ದೇಹ ಮತ್ತು ಆತ್ಮ ಎರಡೂ ಬೇರೆ ಬೇರೆ ಅನ್ನೋದನ್ನ ಕಾಟಕ ಉಪನಿಷತ್ತು ಬಹಳ ಸುಂದರವಾಗಿ ನಮಗೆ ತಿಳಿಸ್ತಾ ಇದೆ. ನಜಾಯತೆ ಮ್ರಿಯತೆ ವಾ ವಿಪಶ್ಚಿತ ನಾಯಂ ಕುಶ್ಚಿತ ನ ಬಭೂವ ಕಶ್ಚಿತ ಅಜೋ ನಿತ್ಯಂ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇಪಿ ದೇಹೇ. ಬಹಳ ಸುಂದರವಾಗಿ ತಿಳಿಸ್ತಾರೆ, ಬಹಳ ವಿಸ್ತಾರವಾಗಿದೆ. ಸ್ಥೂಲವಾಗಿ ನೋಡೋದಾದ್ರೆ ತಂದೆಯ ಶಾಪದಿಂದ ಸತ್ತು ಹೋದಂತಹ ನಚಿಕೇತ ಯಮಲೋಕಕ್ಕೆ ಹೋಗಿದ್ದಾನೆ. ನಚಿಕೇತನಿಗೆ ಸತ್ತ ಮೇಲೂ ಕೂಡ ಆತ್ಮನೆಂಬುವಂಥದ್ದವನು ಬೇರೆ ಇದ್ದಾನೆ ಅನ್ನುವಂಥ ವಿಷಯ ಈ ದೃಷ್ಟಾಂತದಿಂದಲೇ ಸಿದ್ಧವಾಗುವಂಥದ್ದು. ಸತ್ತ ಮೇಲೂ ಆತ್ಮ ಇದ್ದಾನೋ ಇಲ್ಲೋ ಅನ್ನೋದಕ್ಕೆ ಅವಕಾಶವೇ ಇಲ್ಲ. ನಾಚಿಕೇತನೇ ಸಾಕ್ಷಿ ಅಲ್ಲ, ಹೋಗಿ ಕೂತಿದ್ದಾನೆ ಯಮಲೋಕದಲ್ಲಿ. ಜಡವಾದ ದೇಹವನ್ನ ಹೊಂದಿರುವಂತಹ ಜೀವನೂ ಕೂಡ ಸ್ವರೂಪತಃ ಜನನ ಮರಣರಹಿತನಾಗಿದ್ದಾನೆ. ಎಷ್ಟು ಚಂದಾಗಿ ಹೇಳ್ತಾರೆ ನೋಡಿ. ವಿಕಾರರಹಿತನಾಗಿದ್ದಾನೆ. ತನ್ನ ಶರೀರ ನಾಶ ಆದ್ರೂ ಕೂಡ ತಾನು ನಾಶ ಆಗೋದಿಲ್ಲ. ಯಾಕೆ? ಆತ್ಮ ನಿತ್ಯವಾಗಿರುವಂಥದ್ದು. ಇಷ್ಟೇ ಅಲ್ಲ, ಜನನ ಮರಣಗಳು ಅನ್ನುವಂಥದ್ದು ಕೇವಲ ಶರೀರಕ್ಕೆ ಮಾತ್ರ, ಜೀವರ ಸ್ವರೂಪದ ಉತ್ಪತ್ತಿಗೆ ನಾಶಗಳಿಲ್ಲ. ಇಲ್ಲಿ ಕೊಲ್ಲುವಂತಹವನು ಜೀವನನ್ನ ನಾಶಪಡಿಸ್ತೀನಿ ಅಂತ ತಿಳಿದ್ರೆ ಅವನಷ್ಟು ಮೂರ್ಖ ಯಾರಿಲ್ಲ.
ಅಂತಾರೆ. ಇಲ್ಲಿ ಕೊಲ್ಲುವಂಥವನು ಜೀವನನ್ನ ಕೊಲ್ತೀನಿ ಅಂತ ಅನ್ಕೊಂಡ್ರೆ ಅವನಷ್ಟು ಮೂರ್ಖ ಯಾರೋ ಯಾರು ಇಲ್ಲ. ಸ್ವರೂಪತಃ ಅವನು ನಾನೇ ನಾಶ ಆಗಿ ಹೋಗ್ತಾನೆ. ಅಂದ್ರೆ ಏನು, ಇಬ್ರು ಭ್ರಾಂತರೆ, ಇಬ್ರು ಮೂರ್ಖರೇ ಅಂತಾರೆ. ಹಂತಾಚೇನ್, ನನ್ ಮಾತೆಲ್ಲ ಓದ್ಬಿಡ್ತೀನಿ. ಹಂತಾಚೇನ್ ಮೃತ್ಯತೆ ಹಂತುಂ ಹಂತಶ್ಚೇತಿ ಹತಂ ಉಭೋತೋ ನ ವಿಜಾನೀತಃ ನಾಯಂ ಹಂತೀನ ಹನ್ಯತೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಅಂದ್ರೆ ಜೀವ ಏನಿದ್ದಾನಲ್ಲ, ನಮ್ಮ ದೇಹದಲ್ಲಿರುವಂತಹ ಜೀವ, ಅವನಿಗೆ ನಾಶ ಇಲ್ಲ, ಆತ್ಮಕ್ಕೆ ನಾಶ ಇಲ್ಲ, ಅದು ನಾಶ ಹೊಂದೋದಿಲ್ಲ, ದೇಹಕ್ಕೆ ಮಾತ್ರ ನಾಶ. ಈ ಹಬ್ಬಕ್ಕೆ ಹೊಸ ಬಟ್ಟೆಯನ್ನು ತಗೊಂತಾರೆ, ಹಾಕೊಳ್ತಾರೆ, ಆಗ ಹಳೆ ಬಟ್ಟೆಯನ್ನು ಬಿಟ್ಟು ಹಾಕ್ತಾರೆ, ಬಿಚ್ಚಿ ಒಗೆದು ಬಿಡ್ತಾರೆ, ಏ ಹಳೇದಾಗಿದೆ ಅಂತ. ಹಾಗೆ ಆತ್ಮ ಶರೀರವನ್ನ ಬಿಟ್ಟು ಹೊಸ ಶರೀರವನ್ನ ತೆಗೆದುಕೊಳ್ಳೋದಿದೆ ಅಲ್ಲ, ಅದೇ ಸಾವು, ಬೇರೆ ಇನ್ನೇನು ಅಲ್ಲ ಅಂತಾರೆ. ಜೀವ ದೇಹವನ್ನ ವಿಯೋಗ ಮಾಡಿ, ಮುಂದಿನ ಶ್ಲೋಕದಲ್ಲಿ ಅದನ್ನೇ ಹೇಳ್ತಾರೆ, ಜೀವಸ್ಯಾಪಿ ಸತೋ ಮರಣಾಭಾವ ಉಭೋತೋ ನ ವಿಜಾನೀತಃ. ಕಾಟಕ ಭಾಷ್ಯದಲ್ಲಿ ಹೇಳುವಂಥದ್ದು, ಜೀವ ದೇಹವನ್ನ ವಿಯೋಗ ಮಾಡಿ ಮರಣ ಹೊಂದಿದರೂ ಕೂಡ ಸ್ವರೂಪತಃ ಮರಣರಹಿತನಾಗಿರ್ತಾನೆ. ಅಂದ್ರೆ ಜೀವನೇ ಬೇರೆ, ದೇಹನೇ ಬೇರೆ, ಅಂದ್ರೆ ಆತ್ಮನೇ ಬೇರೆ, ದೇಹವೇ ಬೇರೆ ಅನ್ನೋದೂ ಸಹಿತ ಭಗವದ್ಗೀತೆಯಲ್ಲೂ ನಾವು ಕಾಣಬಹುದು. ದೇಹಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರೇ ಪ್ರಾಪ್ತಿರ್ಧೀರಸ್ತತ್ರ ನ ಮುಹ್ಯತೆ. ಭಗವದ್ಗೀತೆಯಲ್ಲಿ ಬಂದಿರುವಂತಹ ಮಾತು. ಅಂದ್ರೆ ದೇಹದಲ್ಲಿ ಇರುವಂತಹ ಜೀವನಿಗೆ ಈ ದೇಹದಲ್ಲಿ ಬಾಲ್ಯ, ಯೌವನ, ಮುಪ್ಪು ಹೇಗೆ ಬರ್ತಾವೋ ಹಾಗೆ ಮತ್ತೊಂದು ದೇಹದ ಪ್ರಾಪ್ತಿಯೂ ಆಗತ್ತೆ. ಅದಕ್ಕಾಗಿ ಧೀರನಾಗಿರುವಂಥವನು ಯಾವತ್ತೂ ಮೋಹವನ್ನ ಪಡಬಾರದು. ಇವತ್ತು ದೇಹ ಬಹಳ ಸುಶರೀರವಾಗಿದೆ, ಅಂಗಸೌಷ್ಠವದಿಂದ ಕೂಡಿದ್ದಾನೆ, ಶಕ್ತಿ ಇದೆ, ಯೌವನ ಇದೆ. ಸ್ವಲ್ಪ ದಿವಸ ಆದ್ಮೇಲೆ ಮುಪ್ಪು ಬರ್ತದೆ, ಕಣ್ ಕಾಣಿಸೋದಿಲ್ಲ, ಕಿವಿ ಕೇಳಿಸೋದಿಲ್ಲ, ಊಟ ಮಾಡ್ಲಿಕ್ಕಾಗೋದಿಲ್ಲ, ಉಂಡ್ರೆ ಪಚನ ಆಗೋದಿಲ್ಲ, ಓಡಾಡ್ಲಿಕ್ಕಾಗೋದಿಲ್ಲ, ನಿದ್ದೆ ಬರೋದಿಲ್ಲ. ಹೀಗೆ ನಾನಾ ವಿಧವಾದ ವಿಕಾರಗಳು ಆದ್ರೂ ಕೊನೆಗೆ ಸಾವು ಬರ್ತದೆ, ಸತ್ತೋಗ್ತಾನೆ, ಮತ್ತೆ ಒಂದು ದೇಹ ಬರ್ತದೆ. ಆದ್ರೆ ಆತ್ಮನಿಗೆ ಯಾವ ಬದಲಾವಣೆ ಆಗೋದಿಲ್ಲ. ದೇಹದೊಳಗಿರುವಂತಹ ಜೀವ ಎಂದೂ ನಾಶವಿಲ್ಲದೆ ಇರುವಂಥವನು, ಸರ್ವಗತನಾಗಿರುವಂತಹ ಭಗವಂತನ ಪ್ರತಿಬಿಂಬನಾಗಿರುವಂಥವನು. ಅವನಿಗೆ ದೇಹಗಳು ಮಾತ್ರ ನಾಶ ಆಗ್ತಾ ಇರ್ತಾವೆ. ಅದನ್ನಿಲ್ಲಿ ಹೇಳ್ತಾರೆ, ಅಂತವಂತ ಇಮೇ ದೇಹ ನಿತ್ಯಸ್ಯೋಕ್ತ ಶರೀರಿಣಃ. ಎಷ್ಟ್ ಚೆನ್ನಾಗಿ ಹೇಳ್ತಾರೆ ನೋಡ್ರಿ ಗೀತೆಯಲ್ಲಿ. ಜೀವನು ಸ್ವರೂಪತಃ ಎಂದೂ ಹುಟ್ಟೋದಿಲ್ಲ, ಸಾಯೋದೂ ಇಲ್ಲ.
ಜೀವ ನಿತ್ಯ ನಿರಂತರ ಅನಾದಿ, ನಿತ್ಯದಲ್ಲಿ ಇರುವಂಥವನು, ಶಾಶ್ವತನಾಗಿರುವಂಥವನು, ಭಗವಂತನ ಪ್ರತಿಬಿಂಬನಾಗಿರುವಂಥವನು. ಅದನ್ನಿಲ್ಲಿ ಹೇಳ್ತಾರೆ, ನ ಜಾಯತೆ ಮ್ರಿಯತೆ ವಾ ಕದಾಚಿ ನಾಯಂ ಭೂತ್ವಾ ಭವಿತಾ ನ ವಾ ನ ಭೂಯಃ ನ ಹನ್ಯೇತಿ ಹನ್ಯಮಾನೇ ಶರೀರೆ. ಎಷ್ಟೆಲ್ಲ ಹೇಳ್ತಾರೆ ನೋಡಿ. ನಾನೀಗ ಹೇಳಿದ್ನಲ್ಲ, ಹಳೆ ಬಟ್ಟೆ ತೆಗೆದು ಹೊಸ ಬಟ್ಟೆ ಹಾಕೊಂಡಂಗೆ ಅಂತ, ಅದನ್ನ ಗೀತೆಯಲ್ಲಿ ಹೇಳ್ತಾರೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾನಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಹಳೇ ಬಟ್ಟೆಯನ್ನ ಹೊಲಸಾದಾಗ ಏ ಬಿಟ್ಬಿಡ್ರಿ ಬೇಡ, ಚೆನ್ನಾಗಿರೋ ಬಟ್ಟೆ ಹಾಕೊಳ್ಳೋಣ ಅಂತ ಹೇಗೆ ಹೊಸ ಬಟ್ಟೆಯನ್ನ ಧರಿಸ್ತಾನೋ ಮನುಷ್ಯ, ಹಾಗೆ ಜೀವ ಜೀರ್ಣವಾಗಿರುವಂತಹ ಈ ದೇಹವನ್ನ ಬಿಟ್ಟು ಹೊಸ ದೇಹವನ್ನ ಪಡಿತಾನೆ. ಅದೇ ಹುಟ್ಟು, ಬಿಡೋದೇ ಸಾವು. ಹೀಗೆ ದೇಹ ಬೇರೆ ಆತ್ಮನೇ ಬೇರೆ ಅನ್ನೋದು ಪ್ರಾರಂಭದಲ್ಲಿ ಇದರ ಬಗ್ಗೆ ವಿಸ್ತಾರವಾಗಿ ಹೇಳ್ತಾ ಇದ್ದಾರೆ. ನಮಗೆಲ್ಲ ಒಂದು ಪ್ರಶ್ನೆ ಇದೆ, ಮುಖ್ಯವಾದ ಪ್ರಶ್ನೆ. ಇವತ್ತಂತೂ ಬಹಳ ಜನ ಈ ಪ್ರಶ್ನೆಯನ್ನ ಕೇಳ್ತಾರೆ. ದೇವರಿದ್ದಾನೆ ಅಂತ ನೀವು ಹೇಳ್ತೀರಿ ಎಲ್ಲಾ ಕಡೆ, ದೇವರಿದ್ದಾನ ನಿಜವಾಗ್ಲೂ? ಇದ್ದಾನೆ ಅಂದ ಮೇಲೆ ನಮ್ಗೆ ಯಾಕೆ ಕಾಣೋದಿಲ್ಲ? ದೇವ್ರು ನಮ್ಗೆ ಕಾಣ್ಲಿ, ದೇವ್ರು ಯಾಕೆ ಕಾಣೋದಿಲ್ಲ? ಇವತ್ತೆಲ್ಲ ಆಧುನಿಕರು ಭಾರಿ ಭಾರಿ ಪ್ರಶ್ನೆ ಕೇಳ್ತಾರೆ, ದೇವ್ರು ನಮಗೆ ಕಾಣಿಸೋದಿಲ್ಲ ಯಾಕೆ? ದೇವ್ರು ನಮಗೂ ಕಾಣಿಸ್ಲಪ್ಪ ಒಂದ್ಸಾರಿ, ನಮ್ಗೆ ಯಾಕೆ ಕಾಣಿಸೋದಿಲ್ಲ? ಎಲ್ಲಾ ಕಡೆ ಇದ್ದೀನಿ ಅಂತ ಅಂತೀರಿ, ಭಗವಂತ ಇಲ್ದೇ ಇರುವಂತಹ ಪದಾರ್ಥವೇ ಎಲ್ಲೂ ಇಲ್ಲ ಅಂತೀರಿ. ಏಷ ಓದು ಶ್ಲೋಕ ಓದ್ಬಿಡ್ತೀನಿ. ಏಷ ಸರ್ವೇಷು ಭೂತೇಶು, ಎಲ್ಲಾ ಭೂತಗಳಲ್ಲಿ ಇದ್ದಾನೆ ಭಗವಂತ, ಅಂದ್ರೆ ಪ್ರಪಂಚದಲ್ಲಿದ್ದಾನೆ, ಬ್ರಹ್ಮಾಂಡದಲ್ಲಿದ್ದಾನೆ. ಅಣುರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ, ದಾಸರಾಯರ ಮಾತು. ಇಷ್ಟೆಲ್ಲ ಇದ್ದಿರುವಂತಹ ಭಗವಂತ ನಮ್ಗೆ ಯಾಕೆ ಕಾಣಿಸೋದಿಲ್ಲ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರವನ್ನ ಬಹಳ ಸುಂದರವಾಗಿ ಕಾಟಕೋಪನಿಷತ್ತು ನಮಗೆ ತಿಳಿಸ್ತಾ ಇದೆ. ಏಷ ಸರ್ವೇಷು ಏಷು ಸರ್ವೇಷು ಭೂತೇಷು ಗೂಢೋ ಆತ್ಮಾನ ಪ್ರಕಾಶತೆ ದೃಶ್ಯತೆ ಅಗ್ರಯ ಬುದ್ಧ್ಯ ಸೂಕ್ಷ್ಮಯ ಸೂಕ್ಷ್ಮದರ್ಶಿಭಿಹಿ. ಭಗವಂತ ಅಜ್ಞಾನಿಗಳ ಸಾಧಾರಣವಾದ ದೃಷ್ಟಿಗೆ ಗೋಚರ ಆಗೋದಿಲ್ಲ. ಅವನು ಎಲ್ಲ ಜೀವರಲ್ಲಿ ಅವ್ಯಕ್ತನಾಗಿ, ಭೂಮಿಯಲ್ಲಿ ಮರೆಯಾಗಿ, ನೀರು ಇರೋ ಹಾಗೆ, ಬೀಜದಲ್ಲಿ ದೊಡ್ಡ ವೃಕ್ಷ ಇರೋ ಹಾಗೆ ಎಲ್ಲ ಜೀವರ ಗುಹೆಯಲ್ಲಿ ಮರೆಯಾಗಿ ಇರ್ತಾನಪ್ಪ. ಮತ್ ಎಲ್ಲರಿಗೆ ಯಾಕೆ ಗೋಚರ ಆಗೋದಿಲ್ಲ ಅಂತ ಕೇಳಿದ್ರೆ, ಗೋಚರ ಆಗ್ತಾನೆ ಭಗವಂತ. ಗೋಚರ ಆಗೋ ಹಾಗೆ ನೀವು ಪ್ರಯತ್ನವನ್ನ ಮಾಡಬೇಕು. ನಿಷ್ಕಪಟವಾದ ದೃಢವಾದ ಭಕ್ತಿಯನ್ನ ಮಾಡ್ತಾ ಇದ್ರೆ ಭಗವಂತನ ಅನುಗ್ರಹ ಖಂಡಿತವಾಗಿ ಆಗ್ತದೆ. ಓಂ ತದವ್ಯಕ್ತಮಾಹಾಹಿ ಓಂ ಬ್ರಹ್ಮಸೂತ್ರ ಹೇಳ್ತಾ ಇದೆ.
ಅವ್ಯಕ್ತನಾಗಿರುವಂತಹ ಭಗವಂತ ವ್ಯಕ್ತನಾಗಿ ನಿಮಗೆ ಕಾಣಿಸ್ತಾನೆ. ಭಗವಂತ ಅವ್ಯಕ್ತನೂ ಹೌದು, ಕಾಣಿಸೋದಿಲ್ಲ ನಿಜ ಹೌದು, ಆದರೆ ಅವನು ವ್ಯಕ್ತನೂ ಹೌದು, ಅವ್ಯಕ್ತನೂ ಹೌದು. ಜ್ಞಾನಿಗಳಿಗೆ ತನ್ನನ್ನ ತಾನು ತೆರೆದುಕೊಳ್ತಾನೆ, ಅಜ್ಞಾನಿಗಳಿಗೆ ತನ್ನನ್ನು ತಾನು ಮುಚ್ಚಿಕೊಂಡು ಬಿಡ್ತಾನೆ. ಬೃಹದಾರಣ್ಯಕ ಉಪನಿಷತ್ತಲ್ಲೂ ಒಂದು ಮಾತು ಹೇಳ್ತಾರೆ, ಆತ್ಮಾವಾರೆ ಅರೇ ಆ ದ್ರಷ್ಟವ್ಯ ಶ್ರೋತವ್ಯೋ ಮಂತವ್ಯೋ ನಿಧಿಧಾಸಿತವ್ಯ. ಶ್ರವಣ ಮನನ ನಿಧಿಧ್ಯಾಸನ ಈ ಮೂರನ್ನ ನಿತ್ಯ ನಿರಂತರಲ್ಲಿ ಮಾಡಬೇಕು. ಭಕ್ತಿಯಿಂದ ಭಗವಂತನನ್ನ ಕಾಣಬೇಕು ಅಂತ ಮಾಡಬೇಕು. ಆಗ ಭಗವಂತ ಕಾಣಿಸ್ತಾನೆ. ಇನ್ನೂ ಒಂದು ಮುಖ್ಯವಾದ ಅಂಶವನ್ನ ಇಲ್ಲಿ ಹೇಳ್ತಾರೆ ಕಠಕೋಪನಿಷತ್ತಿನಲ್ಲಿ. ಈ ಶ್ಲೋಕವನ್ನಂತೂ ಎಲ್ಲ ವಿದ್ವಾಂಸರ ಬಾಯಲ್ಲಿ, ಪಂಡಿತರು ಜ್ಞಾನಿಗಳು ಅಂತ ಯಾರಿದ್ದಾರೋ ಎಲ್ಲರ ಬಾಯಲ್ಲಿ ಈ ಶ್ಲೋಕವನ್ನ ಕೇಳಿರ್ತೀರಿ. ಆದ್ರೆ ಇಲ್ಲಿಂದೇ ಶ್ಲೋಕ ಅಂತ ಬಹಳ ಜನ ಗೊತ್ತಿಲ್ಲ. ಏನು ಇಷ್ಟೆಲ್ಲ ನಾವು ಹೋಮ ಹವನ ಯಜ್ಞ ದಾನ ತಪಸ್ಸು ಪಿತೃಕರ್ಮ ದೊಡ್ಡದಾಗಿರುವಂತಹ ದಾನಗಳು ಬೇಕಾದಷ್ಟು ನಾವು ಮಾಡ್ತಾ ಇದ್ದೀವಿ, ಮತ್ ನಮ್ಗೆ ದೇವರ ಅನುಗ್ರಹ ಮಾಡ್ಲಿಲ್ಲ ಮಾಡ್ಲಿ ಅಂತ ಕೇಳಿದ್ರೆ ಭಗವಂತ ಮಾಡೋದಿಲ್ಲ ಅಲ್ರಿ. ಮತ್ತಿಷ್ಟೆಲ್ಲ ಮಾಡಿದ್ದೀವಲ್ಲ ದೇವ್ರ ಸಲುವಾಗಿ, ದೇವ್ರ ಅನುಗ್ರಹ ಮಾಡ್ಲಿ ಅಂದ್ರೆ ಇಲ್ಲ. ಮತ್ ಯಾರಿಗ್ ಮಾಡ್ತಾನೆ ಭಗವಂತ ಅಂತ ಕೇಳಿದ್ರೆ ಕಾಟಕ ಉಪನಿಷತ್ತು ಹೇಳ್ತದೆ, ಯಾವನಿಗೆ ಅನುಗ್ರಹ ಮಾಡಬೇಕು ಅಂತ ಭಗವಂತನಿಗೆ ಇಚ್ಛೆ ಆಗ್ತದೋ ಅವನಿಗೆ ಭಗವಂತ ಅನುಗ್ರಹ ಮಾಡ್ತಾನೆ. ಅದನ್ನಿಲ್ಲಿ ಹೇಳ್ತಾರೆ, ನಾನು ಮಾಡಿಬಿಟ್ಟಿದ್ದೀನಿ ದೇವರ ಮೇಲೆ ಒಂದು ಹುಣ್ಣಿಮೆ ಅಮಾವಾಸ್ಯೆ ಬಂತು ಅಂದ್ರೆ ಸಾಕು, ಕೆಲವರಿಗೆ ಭಾರೀ ಭಕ್ತಿ ಬಂದ್ಬಿಟ್ಟಿರ್ತದೆ. ಬೇರೆ ದಿವಸ ದೇವರಿಗೂ ಅವ್ರಿಗೂ ಸಂಬಂಧನೇ ಇಲ್ಲ ಹಾಗಿರ್ತಾರೆ. ಹಾಗೆ ಭಕ್ತಿ ಮಾಡಿದ್ರೆ ಅಲ್ಲ, ನಿತ್ಯದಲ್ಲಿ ನಿರಂತರವಾಗಿ ಭಗವಂತನ ಧ್ಯಾನವನ್ನ ಯಾರು ಮಾಡ್ತಾರೋ, ಯಾರಿಗೆ ಆ ಭಕ್ತಿಯಲ್ಲಿ ಪರಿಪಕ್ವತೆ ಬಂದಿದೆನೋ, ಪೂರ್ಣತೆ ಬಂದಿದೆನೋ, ಅವರಿಗೆ ಭಗವಂತ ಅವರನ್ನ ಆರಿಸಿ ಅವರಿಗೆ ಅನುಗ್ರಹ ಮಾಡ್ತಾನೆ. ನಾ ಮಾಡಿದ್ದೀನಿ ನನಗೆ ಕೊಟ್ಬಿಡ್ಲಿ ಅಂತ ಅಂದ್ರೆ ಭಗವಂತ ದೊರೆಯೋದಿಲ್ಲ. ಅದನ್ನ ಹೇಳ್ತಾರೆ, ಯಮೇ ವೈಶೇ ಋಣತೆ ತೇನ ಲಭ್ಯ ತಸ್ಸೈಷ ಆತ್ಮ ವಿವೃಣತೆ ತನು ಸ್ವಾಂ. ಈ ಶ್ಲೋಕ ಎಲ್ಲ ಕಡೆ ಹೇಳುವಂಥದ್ದು, ಎಲ್ಲ ಕಡೆ ಹೇಳ್ತಿರ್ತಾರೆ. ಭಗವಂತ ತನ್ನನ್ನ ತಾನು ತೋರಿಸ್ಕೊಳ್ಳಬೇಕು ಅಂತ ಇಚ್ಛೆ ಆಗಬೇಕು ಭಗವಂತನಿಗೆ. ಇವನು ನನ್ನ ಭಕ್ತ, ಇವನಿಗೆ ಅನುಗ್ರಹ ಮಾಡಬೇಕು ಅಂತ ಅನಿಸಬೇಕು. ಪ್ರಹ್ಲಾದ ನನ್ನ ಭಕ್ತ, ಪ್ರಹ್ಲಾದ ಭಕ್ತಿಯನ್ನ ಮಾಡ್ತಿದ್ದ ನರಸಿಂಹದೇವರ ಮೇಲೆ, ಭಗವಂತನ ಮೇಲೆ ಭಕ್ತಿಯನ್ನ ಮಾಡ್ದ. ಅದು ವಿಶೇಷವಾದದ್ದೇ. ಅದಕ್ಕಿಂತಲೂ ವಿಶೇಷವಾದದ್ದು ಇವ ನನ್ನ ಭಕ್ತ, ಇವನಿಗೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ಭಗವಂತ ಕಂಬ ಒಡೆಯೋಕ್ಕಿಂತ ಮುಂಚೆ ಬಂದು ಕೂತಲ್ಲ, ಅದು ನಿಜವಾದ ಭಗವಂತನ ಅತ್ಯದ್ಭುತವಾದ ಬಿಡೆ. ಪ್ರಹ್ಲಾದ ಎಲ್ಲಿ ಏನನ್ಕೊಂಡ್ಬಿಡ್ತಾನೋ ಏನೋ, ನಾನು ಕರೆದಿದ್ದ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ಅಪ್ಪ ತಂದೆ ಕೇಳ್ತಾನೆ, ದೇವರೆಲ್ಲಿದ್ದಾನೆ? ಎಲ್ಲ ಕಡೆ ಇದ್ದಾನೆ ಭಗವಂತ. ಈ ಕಂಬದಲ್ಲಿದ್ದಾನೆ, ಹಾಗಿದ್ರೆ ಇದ್ದಾನೆ.
ಅಂತ ಹೇಳೋಕ್ಕಿಂತ ಮುಂಚೆನೆ ಬಂದು ಕೂತಿದ್ದಾನೆ ಭಗವಂತ. ಯಾಕೆ? ಆ ಪ್ರಹ್ಲಾದ ತನ್ನ ಭಕ್ತ, ಆ ಭಾವನೆ ನಮಗೆ ಬರಬೇಕು. ಅಂಥವರಿಗೆ ಭಗವಂತ ನಿತ್ಯದಲ್ಲಿ ಅವ್ಯಕ್ತನಾಗಿದ್ರು, ಸರಿಯಾಗಿ ಗಮನ ಕೊಟ್ಟು ಕೇಳಿಸ್ಕೊಳ್ಬೇಕು, ನಿತ್ಯದಲ್ಲಿ ಭಗವಂತ ಅವ್ಯಕ್ತನಾದ್ರೂ ಯಾರು ಈ ರೀತಿ ಭಕ್ತಿಯನ್ನ ಮಾಡ್ತಾರೋ ಅವರಿಗೆ ಭಗವಂತ ಪ್ರತ್ಯಕ್ಷವಾಗಿ ವ್ಯಕ್ತನಾಗಿ ಕಾಣಿಸ್ತಾನೆ. ನಿತ್ಯೋ ನಾರಾಯಣ ಅಧ್ಯಾತ್ಮದಲ್ಲಿ ಒಂದು ಮಾತು ಹೇಳ್ತಾರೆ, ನಿತ್ಯ ಅವ್ಯಕ್ತೋಪಿ ಭಗವಾನ್ ಈಕ್ಷತೆ ನಿಜ ಶಕ್ತಿತಃ ತಮೃತೇ ಪರಮಾತ್ಮಾನಂ ಕಃ ಪಶ್ಯೇತಾಮಿತಿ ಪ್ರಭುಂ. ಭಗವಂತ ಮನಸ್ಸು ಮಾಡಿದ್ರೆ ತಕ್ಷಣ ಕಾಣಿಸ್ತಾನೆ. ಬೇಕಾದಷ್ಟು ಉದಾಹರಣೆಗಳನ್ನು ನಾವು ಕಾಣಬಹುದು. ಧ್ರುವ ಮಹಾರಾಜ ಇದ್ದಾನೆ, ಪ್ರಹ್ಲಾದ ರಾಜರಿದ್ದಾರೆ. ಇವತ್ತಿನ ಈ ಉಪನಿಷತ್ತಿಗೆ ವ್ಯಾಖ್ಯಾನವನ್ನು ಬರೆದಿರುವಂತಹ ಮಹಾಜ್ಞಾನಿ ವರೆಣ್ಯರು ವಾದಿರಾಜ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳು ಭಗವಂತನನ್ನ ವಿಶೇಷವಾಗಿ ಕಂಡಂಥವರು. ವ್ಯಕ್ತನಾದ ಅವ್ಯಕ್ತನಾದ ಭಗವಂತ ಅವರಿಗೆ ವ್ಯಕ್ತನಾಗಿ ಕಾಣಿಸಿದ್ದಾನೆ. ಕನಕದಾಸರು, ಪುರಂದರದಾಸರು, ಜಗನ್ನಾಥದಾಸರು, ವಿಜಯದಾಸರು ಎಂತೆಂಥ ಜ್ಞಾನಿಗಳಾಗಿ ಹೋಗಿದ್ದಾರೆ. ಅವರೆಲ್ಲರಿಗೂ ವ್ಯಕ್ತನಾಗಿ ಭಗವಂತ ಕಾಣಿಸಿದ್ದಾನೆ. ಅದನ್ನಿಲ್ಲಿ ತಿಳಿಸ್ತಾರೆ. ಭಗವಂತ ನಮಗೆ ಕಾಣಬೇಕು ಅಂದ್ರೆ ನಮಗೆ ಭಗವಂತನಲ್ಲಿ ನಿರಂತರವಾದ ತತ್ವಜ್ಞಾನ ಪೂರ್ವಕವಾಗಿರುವಂತಹ ಭಕ್ತಿ ಮಾಡಿದಾಗ ಭಗವಂತ ನಮಗೆ ಕಾಣಿಸ್ತಾ ಇದ್ದಾನೆ. ಇನ್ನೂ ಬಹಳಷ್ಟು ಪ್ರಶ್ನೆಗಳನ್ನ ಕೇಳುತ್ತಾನೆ. ಮುಖ್ಯವಾಗಿ ಅದರಲ್ಲಿ ಪರಮಾತ್ಮನ ಸ್ವರೂಪದ ಬಗ್ಗೆ, ಪರಬ್ರಹ್ಮದ ಸ್ವರೂಪದ ಬಗ್ಗೆ, ಅದನ್ನು ತಿಳಿದರೆ ಏನು ಫಲ, ಅದನ್ನು ನಾಳೆ ದಿವಸ ತಿಳಿಯಲಿಕ್ಕೆ ಪ್ರಯತ್ನವನ್ನು ಮಾಡೋಣ.